Hi, hello, good morning ಎಲ್ಲರಿಗೂ. ಹೇಗಿದ್ದೀರಾ ಎಲ್ಲರೂ? Welcome to my new vlog. ನಾನು ಚೆನ್ನಾಗಿದ್ದೇನೆ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತೇಳಿ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಬನ್ನಿ, ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಇದು ನೋಡಿ, ಒಂದು ಸೌದೆ ಒಲೆ ಆಯಿತಾ. ಇದು ಕರೆಂಟಲ್ಲಿ ಚಾರ್ಜ್ ಮಾಡೋದು. ಕರೆಂಟಲ್ಲಿ ಚಾರ್ಜ್ ಮಾಡಿದ ನಂತರ ಅದರ ಕೆಳಗಿಂದ ಒಂದು ಪೈಪ್ ಬಂದಿದೆ. ಆ ಪೈಪಲ್ಲಿ ಉಂಟಲ್ಲ, ಆ ಬೆಂಕಿ ಹೊತ್ತುತ್ತದಲ್ಲ, ಅಲ್ಲಿಗೆ ಗಾಳಿ ಬೀಳ್ತದೆ. ಅಂದರೆ ನಾವು ಸ್ಟಾರ್ಟ್ ಮಾಡಿದಾಗ ಅದು ಗ್ಯಾಸ್ ಥರವೇ ತಿರುಗಿಸ್ಲಿಕ್ಕೆಲ್ಲ. ಆಗ ಅದು ಗಾಳಿ ಸ್ಟಾರ್ಟ್ ಆಗ್ತದೆ. ಗಾಳಿ ಸ್ಟಾರ್ಟ್ ಆಗುವಾಗ ನಾವು ಬೆಂಕಿ ಮಾಡಿದರೆ ಆ ಬೆಂಕಿ ಹೊತ್ಕೊಂಡೇ ಇರ್ತದೆ. ಅಂದರೆ ಆ ಗಾಳಿಗೆ. ನಮ್ಮಲ್ಲಿ ಮಂಗ ಬಂದಿದೆ ನೋಡಿ, ಹುಣಸೆ ಮರದಲ್ಲಿ ಕೂತಿದೆ. ಆದರೆ ಒಂದೇ ಇರುವುದು, ಏನೋ ತಿಂತ ಉಂಟು. ಏನಂತ ಹೇಳಿದರೆ ಹಲಸಿನಕಾಯಿ ಒಂದು ಹಣ್ಣಾಗಿತ್ತು ನದಿ ಪಕ್ಕದಲ್ಲಿರುವ ಮರದಲ್ಲಿ. ಆ ಮರದಿಂದ ತೆಗೆದು ತಿಂತಾ ಉಂಟು. ಅದಕ್ಕೆ ಹಕ್ಕಿಗಳು ಡಿಸ್ಟರ್ಬ್ ಮಾಡ್ತವೆ ನೋಡಿ. ಅದು ಹಕ್ಕಿಗಳು ಅದು ತಿನ್ನಲಿಕ್ಕೆ ಬಿಡುವುದಿಲ್ಲ, ಅದು ಆರಾಮ್ಸೆ ತಿಂತಾ ಉಂಟು. ಆದರೆ ಒಂದೇ ಇರೋದು, ಜಾಸ್ತಿ ಇಲ್ಲ. ನೋಡಿ ಹೇಗೆ ಕೂತ್ಕೊಂಡು ತಿಂತಾ ಉಂಟು ನೋಡಿ. ಮಂಗ ತಿಂದ ಹಲಸಿನಕಾಯಿಯನ್ನು ತೆಗೆದು ಹಾಕುವ ಅಂತ, ಮತ್ತು ಬೇರೆ ಒಂದು ಅದರ ಪಕ್ಕದಲ್ಲಿ ಇದೆ ಆ ಹಲಸಿನಕಾಯಿ, ಅದನ್ನು ಕೂಡ ಒಟ್ಟಿಗೆ ತೆಗೆಯುವ ಅಂತ ಎನಿಸ್ತೇವೆ. ಬಿದ್ದರೆ ನೀರಿಗೆ. ಹೋದ ಸಲ ನಿಮಗೆ ತೋರಿಸಿದೆ, ನಾನು ಕೊಯ್ದಿದ್ದೆ. ಅಂಕಲ್ ಬಂದು ನದಿಯಿಂದ ಬಂದು ದೋಣಿಯಲ್ಲಿ ಬಂದು ಅವರು ಹೆಕ್ಕಿದ್ರು ನೀರಿಗೆ ಬಿದ್ದದನ್ನು. ಆದರೆ ಇವತ್ತು ಕೈಯಲ್ಲೇ ಅವರು ತೆಗೆದು ಈ ಕಡೆ ಹಾಕ್ತಾರೆ ನೋಡಿ. ಫುಲ್ ಹೋಗಿದೆ, ಅದೇನು ಅಷ್ಟೊಂದು ಒಳ್ಳೆ ಇಲ್ಲ, ಆದರೂ ಕೂಡ ಮಂಗ ತಿಂದಿದೆ. ಇದು ಫುಲ್ಲು ಇದೆ, ಇದು ಬೇರೆ ಹಣ್ಣಾಗಬೇಕಷ್ಟೆ. ನೋಡಿ, ಮಂಗ ಹುಳಿ ತಿಂದು ಹಾಕಿದೆ. ಎರಡು ಮೂರು ದೊಡ್ಡ ದೊಡ್ಡ ಹುಳಿ ಬಿದ್ದಿದೆ ಕೆಳಗೆ. ನೋಡಿ ಯಾವ ರೀತಿ ತಿಂದಿದೆ. ನೋಡಿ.
ಪಪ್ಪಾಯ ಆಗಿದೆ. ಒಂದು ಚಿಕ್ಕ ಗಿಡ ಇದು. ಹೋದ ಸಲ ನಿಮಗೆ ತೋರಿಸಿದ್ದೆ, ಅದರಲ್ಲಿ ಇಷ್ಟು ಆಗಿರಲಿಲ್ಲ, ಈ ಸಲ ತುಂಬ ಆಗಿದೆ ನೋಡಿ. ಇನ್ನೂ ಕೂಡ ಆಗ್ತಾ ಉಂಟು ಮೇಲೆ, ಎಷ್ಟಿದೆ ನೋಡಿ. ನಮ್ಮ ಚಾರ್ಲಿ ಏನೋ ಹುಡುಕ್ತಾನೆ ನದಿಯ ಪಕ್ಕದಲ್ಲಿ, ಏನೋ ತಿನ್ನಲಿಕ್ಕೆ ಸಿಕ್ಕಿದೆ ಅವನಿಗೆ, ಅದನ್ನು ದೂರ ಕೊಂಡೋಗಿ ತಿಂತಾ ಇದ್ದಾನೆ ನೋಡಿ. ಏನಂತೇಳಿ ಗೊತ್ತಿಲ್ಲ, ಹುಡುಕ್ತಾನೆ ಹುಡುಕ್ತಾನೆ. ತುಂಬ ಮೋಡ ಆಗಿದೆ, ಆದರೆ ಮಳೆವೇ ಇಲ್ಲ. ಎಲ್ಲ ಕಡೆ ಮಳೆ ಬಂತು, ನಮ್ಮಲ್ಲಿ ಮಳೆವೇ ಬರಲಿಲ್ಲ. ಬೆಳಗಿಂದಲೂ ಮೋಡನೇ ಇದೆ ನೋಡಿ. ನದಿ ಯಾವ ರೀತಿ ಕಾಣ್ತದೆ ನೋಡಿ. ಹುಳಿ ನೋಡಿ ಹಣ್ಣಾಗಿ ಬಿದ್ದಿದೆ, ಬೀಳ್ತಾ ಉಂಟು ಒಂದೊಂದಾಗಿ. ಕೆಲವೊಂದು ಒಳ್ಳೆದಿದೆ, ಕೆಲವೊಂದು ಒಳ್ಳೆದಿಲ್ಲ ನೋಡಿ. ಈ ಮರದಿಂದ ಬೀಳೋದು ಹುಳಿ, ಆದರೆ ಎಲ್ಲಿದೆ ಅಂತೇಳಿ ಗೊತ್ತಾಗೋದಿಲ್ಲ. ಮರ ಫುಲ್ಲು ಖಾಲಿ ಖಾಲಿ ಕಾಣ್ತದೆ, ಆದರೆ ಒಂದೊಂದು ಬೀಳ್ತದೆ.